ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈಚಿಕ್ಕ ಅವರಿಗೆ ಐವತ್ತನೇ ವರ್ಷದ ಜನ್ಮದಿನದ ಸಂಭ್ರಮ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈಚಿಕ್ಕ ಹಾಗಡೆಯವರ ಐವತ್ತನೇ ವರ್ಷದ ಜನ್ಮದಿನದ ಅಂಗವಾಗಿ ಆನೇಕಲ್ ಪಟ್ಟಣದ ಬನ್ನೀರುಘಟ್ಟ ರಸ್ತೆಯ ಶನೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ಸ್ನೇಹ ಬುದ್ಧಿ ವಿಶೇಷ ಚೇತನ ಮಕ್ಕಳ ವಸತಿಯುತ ಪಾಠಶಾಲೆಯಲ್ಲಿ ಮಧ್ಯಾಹ್ನದ ಅನ್ನದಾಸೋಹ ಕಾರ್ಯಕ್ರಮವನ್ನು ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಕೆಮಹೇಶ್ ಅವರು ಆಯೋಜಿಸಿದ್ದರು ಇನ್ನು ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತಿ ಎಂ ನಾಗವೇಣಿ ಅತ್ತಿಬೆಲೆ ಸಿಎಂಆರ್ ರವಿಕುಮಾರ್ ಶ್ರೀನಿವಾಸ್ ಹಾಗಡೆ ಕುಮಾರ್ ಆಚಾರಿ ಮಂಜುನಾಥ್ ಸತೀಶ್ ಭಾಗವಹಿಸಿದ್ದರು

ಇಂದು ನಮ್ಮ ನೆಚ್ಚಿನ ಪ್ರೀತಿಯ ಸಹೋದರ ಚಿನ್ನಪ್ಪರವರ ಹುಟ್ಟುಹಬ್ಬ ಅವರಿಗೆ ಇವಾಗ ಐವತ್ತು ವರ್ಷ ತುಂಬಿರುವಂತಹ ಸಂಭ್ರಮದಲ್ಲಿ ಅವ್ರಿಗೆ ನಾವೆಲ್ಲರೂ ಹುಟ್ಟು ಹಬ್ಬವನ್ನು ಆಚರಿಸಿದ್ವಿ ಅದು ಅರ್ಥಪೂರ್ಣವಾಗಿರಬೇಕು ಅಂತ ಮಹೇಶ್ ಪ್ಲಾನ್ ಮಾಡಿ ತಾನೇ ಇಲ್ಲಿ ಒಂದು ಆಶ್ರಮವನ್ನು ಐಡೆಂಟಿಫಿಕೇಷನ್ ಮಾಡಿ ಆನೆ ಸುಮಾರು ಮಕ್ಕಳು ಸುಮಾರು ಐವತ್ತು ಮಕ್ಕಳಿಗಿಂತ ಹೆಚ್ಚಿದ್ದಾರೆ ಇಲ್ಲಿ ವಿಶೇಷ ಚೇತನರು ಅವರೊಟ್ಟಿಗೆ ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸಿದ್ದೇವೆ ದೇವರು ಚಿನ್ನಪ್ಪರವರಿಗೆ ದೇವರು ಆಯುಷು ಆರೋಗ್ಯ ಕೊಡಲಿ ಅಂತಲೇ ಕೇಳ್ಕೊಳ್ತೀವಿ ಯಾಕೆಂದರೆ ನಾನು ಕಂಡಂತೆ ಸುಮಾರು ಮೂವತ್ತು ವರ್ಷಗಳಿಂದ ಸತತವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವೇ ತೊಡಗಿಸ್ಕೊಂಡು ಸಮಾಜ ಮುಖ್ಯ ಕಾರ್ಯಕ್ರಮಗಳ ಜೊತೆಗೆ ಶಿಕ್ಷಣ ಆರೋಗ್ಯ ಪರಿಸರ ನೈರ್ಮಲ್ಯ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಂಡು ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಇಂದು ಮಹೇಶ್ ರವರು ನಮ್ಮ ಒಡನಾಡಿ ಅಂತಲೇ ಹೇಳ್ಬೋದು ಆತ್ಮೀಯ ಸಹೋದರ ಯಾಕೆಂದರೆ ಮಹೇಶ್ ಅವರಿಗೆ ಈ ಥರ ಐಡಿಯಾಗಳೆಲ್ಲ ಬರೋದು ಮಹೇಶ್ ಅವರಿಗೆ ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ ಮುಂದೆ ಅವರು ನಮ್ಮನ್ನು ಮುಂದೆ ಬಿಟ್ಟಿರ್ತಾರೆ ಮಾಡೋದೆಲ್ಲ ಮಹೇಶ್ ಇಂತಹ ಮಹತ್ ಕಾರ್ಯಗಳೆಲ್ಲ ಮಹೇಶ್ ಅವರು ಈ ಒಂದು ಕಾರ್ಯಕ್ರಮವನ್ನು ರೂವಾರ್ ರೂವಾರಿಗಳು ಅಂತಲೇ ಹೇಳ್ಬೋದು ತುಂಬ ಅಚ್ಚುಕಟ್ಟಾಗಿ ಮಕ್ಕಳಿಗೆ ಊಟ ಬಡಿಸಿ ಮಕ್ಕಳಿಗೆ ಮುಖದಲ್ಲಿ ಸಂತೋಷವನ್ನು ಕಂಡ್ವಿ ಅವರು ವಿಶೇಷ ಚೇತನರು ಅನ್ನೋದಕ್ಕಿಂತ ಎಲ್ರಿಗೂ ಗೊತ್ತಾಗಲಿ ಈ ಒಂದು ಪರಿಸರದಲ್ಲಿ ನಮ್ಮನೆ ಕಲ್ಲಲ್ಲೂ ಕೂಡ ಇಂತಹ ಒಂದು ಜಾಗದಲ್ಲಿ ಇಷ್ಟೊಂದು ಮಕ್ಕಳಿಗೆ ಒಂದು ಆಸೆ ಆಸರೆ ಕೊಟ್ಟಿದ್ದಾರೆ ಇಂತಹ ಪರಿ ಇಚ್ಛೆ ಆಗಬೇಕು ಅಂತೇಳಿ ಮಹೇಶ್ ಅವರು ನಮ್ಮನ್ನೆಲ್ಲ ಇಲ್ಲಿಗೆ ಬರ್ಮಾಡಿಕೊಂಡ್ರು ನಿಜವಾಗ್ಲೂ ಖುಷಿ ಆಯಿತು ಚಿನ್ನಪ್ಪರವರು ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ಮತ್ತು ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ಈಗಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮತ್ತು ಭಾರತ ಸರ್ಕಾರದ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಕೂಡ ಮತ್ತು ಚಿನ್ಮಯ ಅಂತ ಏನು ಹೆಸರಿಟ್ಟಿದ್ರು ಮಹೇಶ್ ಚಿನ್ನಪ್ಪ ನಾಗವೇಣಿ ಅಂತ ಮಹೇಶ್ ಅವರ ಒಂದು ಕನಸು ಅದು ಚಿಮ್ಮ ಚಿನ್ಮಯ ಆ ಒಂದು ಇದರಲ್ಲಿ ಈಗ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾರೆ ಇದ್ದಾರೆ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಾಲೂಕಿನ ಜನತೆ ಪರವಾಗಿ ಹಾಗೂ ಇಡೀ ರಾಜ್ಯದ ಜನತೆ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ಅವರ ಕುಟುಂಬ ಯಾವಾಗಲೂ ಸಂತೋಷವಾಗಿರಲಿ ಅಂತ ದೇವರಲ್ಲೂ ಕೂಡ ಪ್ರಾರ್ಥಿಸ್ತೇನೆ ದಿನ ನನ್ನ ಆತ್ಮೀಯ ಸ್ನೇಹಿತರು ಸ್ನೇಹಿತರು ನಮ್ಮ ಸ್ನೇಹಿತರೊಂದಿಕ್ಕಿಂತ ಮಿಗಿಲಾದ ಸಂಬಂಧ ನಮ್ಮ ಇಬ್ಬರ ಮಧ್ಯೆ ಇದೆ ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಗಡೆಯವರು ನಮ್ಮ ಸಂಸ್ಥೆಯ ಅಧ್ಯಕ್ಷರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಇವ್ರದೇ ಒಂದು ಹಬ್ಬ ಕಾರ್ಯಕ್ರಮ ಇದೆ ಈ ಹಬ್ಬದ ಅಂಗವಾಗಿ ಪ್ರತಿ ವರ್ಷ ನಾವು ಬೇರೆ ಬೇರೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾಯಿದ್ವಿ ಕಳೆದ ವರ್ಷ ಒಂದು ಸರ್ಕಾರಿ ತುಂಬ ಗಡಿ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ಸು ಪುಸ್ತಕ ವಿತರಣೆ ಇದೆಲ್ಲ ಪಠ್ಯ ಪುಸ್ತಕಗಳನ್ನೆಲ್ಲ ಕೊಟ್ಟು ಮಾಡಿದ್ವಿ ಇದೇ ಥರ ಪ್ರತಿ ವರ್ಷ ಒಂದು ವಿಶೇಷವಾಗಿ ಇತರೆ ವ್ಯಕ್ತಿಗಳ ಥರ ನಾವು ಮಾಡೋದು ಬೇಡ ಅಂತೇಳಿ ವಿಶೇಷವಾಗಿ ಯಾರಿಗ ಅರ್ಹರಿದ್ದಾರೆ ಅಂಥವ್ರಿಗೆ ಏನಾದರೂ ಒಂದು ಸೌಲಭ್ಯ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ನಾವು ಹುಟ್ಟಿದ ಹಬ್ಬ ಪ್ರಯುಕ್ತ ಇದು ಮಾಡ್ಕೊಂಬರ್ತಾಯಿದ್ವಿ ಈ ದಿನ ಒಂದು ಆನೆಕಲ್ ಪಟ್ಟಣದ ಶನೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸ್ನೇಹ ಭಾರತಿ ವಿಶೇಷ ಮಕ್ಕಳ ಒಂದು ವಸತಿಯುತ ಶಾಲೆ ಇದೆ ಈ ಶಾಲೆಯಲ್ಲಿ ಮಕ್ಕಳಿಗೆಲ್ಲ ಒಂದು ಅನ್ನದಾನದ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ಈ ಮಕ್ಕಳಿಗೆ ಬೇಕಾದಂಥ ಇನ್ನೂ ಹಲವಾರು ಸಲಕರಣೆಗಳನ್ನು ಕೂಡ ಕೊಡೋರಿದ್ದೀವಿ ಇದೆಲ್ಲ ನಮ್ಮ ಚಿನ್ನಪ್ಪ ಅವರ ಹುಟ್ಟಿದ ಬ ಪ್ರಯತ್ನ ಮಾಡ್ತಾಯಿದ್ದೀವಿ ಇವರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಇನ್ನೂ ಉನ್ನತವಾದ ಹುದ್ದೆಯನ್ನು ದಯಪಾಲಿಸಿ ರಾಜಕೀಯವಾಗಿ ಇನ್ನೂ ಉನ್ನತ ಶಿ ಉನ್ನತ ಹಂತಕ್ಕೆ ಇವರು ಹೇರಲಿ ಅಂತ ಹೇಳ್ತಾ ಅವ್ರಿಗೆ ಅವ್ರ ಕುಟುಂಬದವ್ರು ಎಲ್ಲರಿಗೂ ಭಗವಂತ ಧೀರ ದೀರ್ಘ ಆಯುರ್ವಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೋರ್ಕೊಳ್ತಾ ಇದ್ದಾರೆ ಚಿನ್ನಪ್ಪಣ್ಣವರ ಕುಟುಂಬದ ಶುಭಾಶಯಗಳು ಐವತ್ತನೇ ವರ್ಷ ಇವತ್ತು ಐವತ್ತ ಐವತ್ತನೇ ವರ್ಷ ಅವ್ರದ್ದು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಏನು ಈಗ ನಮ್ಮ ತಾಲೂಕಿನಲ್ಲಿ ಸಂಘ ಸಂಸ್ಥೆಗಳು ಯಾವ ಥರ ಬೆಳೀಬೇಕು ಅನ್ನೋದಕ್ಕೆ ನಮ್ಮ ಹೋರಾಟದ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು ಅದು ಡಾಕ್ಟರ್ ಚಿನ್ನಪ್ಪ ಚಿಕ್ಕಗಡೆ ಅವರ ಸಾರಿಧ್ಯದಲ್ಲಿ ತಾಲೂಕಿನಾದ್ಯಂತ ಸಂಘಟನೆ ಯಾವ ಥರ ಮಾಡಬೇಕು ಸಂಘ ಸಂಸ್ಥೆಗಳು ಯಾವ ಥರ ಕಾರ್ಯನಿರ್ವಹಿಸಬೇಕಂತ ಅಂತ ಹೇಳ್ಕೊಟ್ಟವ್ರೆ ನಮ್ಮ ರುವಾರಿಗಳು ನಮ್ಮ ಗುರುಗಳಾದ ನಮ್ಮ ವೈ ಚಿನ್ನ ಡಾಕ್ಟರ್ ಚಿನ್ನಪ್ಪ ಅವರು ಅವರಿಗೆ ದೇವರು ಆರೋಗ್ಯ ವಿಶ್ವಾಸ ಕೊಟ್ಟು ಕಾಪಾಡಲಿ ಈ ದಿನ ನಮ್ಮ ಡಾಕ್ಟರ್ ಚಿನ್ನಪ್ಪ ವಿ ಚಿಕ್ಕಗಡೆ ಅವರ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು ಇವತ್ತು ಜ್ಞಾನಭಾರತಿ ಅಂಗವಿಕಲರ ಒಂದು ವಿಶ್ವಚೇತನ ಅಂಗವಿಕಲ ಶಾಲೆಗೆ ಒಂದು ಊಟದ ಹೋಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ಇದೇ ರೀತಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ಈ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ ಜೈ ಬಿ ಚಿನ್ನಪ್ಪ ಚಿಕ್ಕಗಡೆ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೊಡ್ತೀನಿ ನೋಡಿ ನಮ್ಮ ಸ್ನೇಹಿತರಾದಂಥ ಮಹೇಶು ಮತ್ತು ನಮ್ಮ ಸಹೋದರಂಥ ಶ್ರೀನಿವಾಸು ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷನಾದಂಥ ನಾಗವೇಣಿಯವರು ರವಿಕುಮಾರ್ ಅವರು ಸತೀಶ್ ಅವರು ಸೌಂದರ್ಯ ಅವರು ಇವರೆಲ್ಲರೂ ಕೂಡ ನನ್ನ ಹುಟ್ಟು ಹಬ್ಬದ ನಿಮಿತ್ತ ಆನೆಲ್ಪಟ್ಟಣದಲ್ಲಿರ್ತಕ್ಕಂಥ ಸ್ನೇಹ ಭಾರತಿ ಆಶ್ರಮದಲ್ಲಿ ಒಂದು ದಿನ ಅವರಿಗೆ ಒಂದು ಸಿಹಿ ಊಟವನ್ನು ಉಣ್ಬಡಿಸ್ಬೇಕು ಅಂತಕ್ಕಂಥದನ್ನ ಅವರೆಲ್ಲ ಸೇರಿ ಹಾಕಿದ್ದಾರೆ ಹಾಗಾಗಿ ನನ್ನ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ಕೋರೆದಂಥ ಎಲ್ರಿಗೂ ಕೂಡ ನಾನು ತುಂಬಿ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ಈ ಆಶ್ರಮದಲ್ಲಿ ಕೂಡ ಮಹೇಶ್ ಅವರು ಈ ಒಂದು ಪುಣ್ಯವಾದ ಕೆಲಸವನ್ನು ಮಾಡಿದ್ದಕ್ಕೂ ವಿಶೇಷವಾಗಿ ಮಹೇಶ್ ಅವ್ರಿಗೂ ಕೂಡ ಮತ್ತು ನನಗೆಲ್ಲರೂ ಕೂಡ ಇವತ್ತಿನ ದಿನ ನನ್ನ ಹುಟ್ಟುಹಬ್ಬದ ನಿಮಿತ್ತ ಶುಭಾಶಯ ಕೋರಿದ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ